ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗಿ ರಾಜ್ಯವನ್ನ ಮತ್ತೆ ರಾಜ್ಯದ ಜನತೆಯನ್ನ ಬಲಿ ಪಡೀತಾ ಇದೆ. ಕರ್ನಾಟಕ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಧಿಕಾರಿಯಾಗಿದ್ದಂತಹ ಚಂದ್ರಶೇಖರ್ ಅವರು ಈ ಸರ್ಕಾರದ ಭ್ರಷ್ಟಾಚಾರದ ಬಲಿಪಶು ಆಗಿ ನೇಣಿಗೆ ಶರಣಾಗಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ತಮ್ಮ ಡೆತ್ ನೋಟ್ನಲ್ಲಿ ನಿಗಮದ M D J G Padmanabh ಮತ್ತೆ ನಿಗಮದಲ್ಲಿ ಇರುವಂತಹ ಇನ್ನೊಬ್ಬ ಅಧಿಕಾರಿ ದುರ್ಗಣ್ಣವರ್ ಈ ಇಲಾಖೆಯ ಸಚಿವರ ಮೌಖಿಕ ಆದೇಶದ ಪ್ರಕಾರ ಇಷ್ಟೆಲ್ಲ ಮಾಡಬೇಕಾಗಿದೆ ಅನ್ನುವಂತಹ ಬೆದರಿಕೆಯನ್ನ ಒಡ್ಡಿ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಿಕೊಂಡಿದ್ದಾರೆ. ಪರಿಶಿಷ್ಟ ಪಂಗಡದ ಬಡವರಿಗೆ ಸೇರಬೇಕಾಗಿದ್ದಂತಹ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ಮಾನ್ಯ ಸಚಿವರು ಮತ್ತೆ ಆ ನಿಗಮದ ಎಂ ಡಿ ಮತ್ತು ಅಧಿಕಾರಿಗಳು ಸೇರಿ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಅದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಾರೆ. ಎಷ್ಟು? ಒಂದು ನೂರ ಎಂಬತ್ತೇಳು ಕೋಟಿ. ಭ್ರಷ್ಟಾಚಾರಕ್ಕೆ ಇದಕ್ಕಿಂತ ದೊಡ್ಡ ಕನ್ನಡಿ ಇನ್ಯಾವುದು ಬೇಕಾಗಿದೆ? ಹಿಂದೆ ಈಶ್ವರಪ್ಪನವರ ಮೇಲೆ ಇದೇ ರೀತಿಯ ಆರೋಪ ಬಂದಿತ್ತು. ಅಲ್ಲಿ ಮೃತನಾದಂತಹ ವ್ಯಕ್ತಿಯ ಕೈ ಬರಹ ಇರಲಿಲ್ಲ. ಇಲ್ಲಿ ನೇಣಿಗೆ ಶರಣಾಗಿರುವಂತಹ ಚಂದ್ರಶೇಖರ್ ತನ್ನ ಹಸ್ತಾಕ್ಷರದಲ್ಲಿ ಇಲಾಖೆಯ ಸಚಿವರು ಅಂತ ಹೇಳಿ ಉಲ್ಲೇಖವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಏನ್ ಹೇಳ್ತೀರಿ ಇದಕ್ಕೆ? ಇಷ್ಟರ ಒಳಗಾಗಿ ಈ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಪರಿಶಿಷ್ಟ ವರ್ಗಗಳ ಖಾತೆಯ ಸಚಿವರಾಗಿರುವಂತಹ ಬಿ ನಾಗೇಂದ್ರ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕಾಗಿತ್ತು. ಅವತ್ತು ಕೇವಲ ಒಂಬತ್ತು ಕೋಟಿ ರೂಪಾಯಿಯ ಆರೋಪವನ್ನು ಮಾಡಿದ್ದಕ್ಕೆ ಈಶ್ವರಪ್ಪನವರ ರಾಜೀನಾಮೆಗೆ ಅಷ್ಟು ದೊಡ್ಡದಾಗಿ ಗಂಟಲು ಕಿರುಚಿಕೊಂಡಂತಹ ಸಿದ್ದರಾಮಯ್ಯನವರ ಗಂಟಲು ಈಗೆಲ್ಲ ಹೋಗಿದೆ. ಹಾಗಾಗಿ ತಕ್ಷಣಕ್ಕೆ ಬಿ ನಾಗೇಂದ್ರ ಅವರ ವಜಾವನ್ನ ಮಾಡಬೇಕು. ಆನಂತರ ಎಫ್ I R ನಲ್ಲಿ ಏನು ಆತ್ಮಹತ್ಯೆಗೆ ದುಷ್ಪ್ರೇರಣೆ three not six three not six ಅಡಿಯಲ್ಲಿ ಎಫ್ I R ನಲ್ಲಿ ಸಚಿವರ ಹೆಸರು ಕೂಡ ಬರಬೇಕು. ಪ್ರಕರಣದ ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು. ಕೂಡಲೇ ಆ ಮೃತರ ಕುಟುಂಬಕ್ಕೆ ಸೂಕ್ತವಾದಂತಹ ರಕ್ಷಣೆಯನ್ನ ಕೊಡಬೇಕು ಈ ಸರ್ಕಾರ. ಮೃತರ ಕುಟುಂಬಕ್ಕೆ ಭ್ರಷ್ಟಾಚಾರಕ್ಕಾಗಿ ನಿಮ್ಮ ಕುಟುಂಬದ ಸದಸ್ಯನನ್ನ ನಾವು ಬಲೆ ಪಡೆದಿದ್ದೇವೆ ಅಂತ ಹೇಳಿ ಇಡೀ ಸಚಿವ ಸಂಪುಟ ಕುಟುಂಬದ ಮುಂದೆ ಕ್ಷಮೆಯನ್ನ ಯಾಚಿಸಬೇಕು. ಬಿ ನಾಗೇಂದ್ರ ಅವರನ್ನ ತಕ್ಷಣಕ್ಕೆ ವಜಾ ಮಾಡಬೇಕು. ಸಿದ್ದರಾಮಯ್ಯನವರು ನಿಜವಾದ ಮುಖವಾಡ ಬಯಲಾಗಿದೆ. ಈ ಸರ್ಕಾರ ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗ್ ಹೋಗಿದೆ. ಭಾರತೀಯ ಜನತಾ ಪಕ್ಷ ಇದನ್ನ ತೀಕ್ಷ್ಣವಾಗಿ ಪರಿಗಣಿಸತ್ತೆ. ರಾಜೀನಾಮೆ ಕೊಡುವವರೆಗೆ ಹೋರಾಟವನ್ನ ಕೈಗೊಳ್ಳತ್ತೆ. ಈ ಸರ್ಕಾರದ ಭ್ರಷ್ಟಾಚಾರಕ್ಕೆ ಹಿಡಿದಿರುವಂತಹ ಕನ್ನಡಿ, ಈ ಸರ್ಕಾರದ ಭ್ರಷ್ಟಾಚಾರಕ್ಕೆ ಚಂದ್ರಶೇಖರ್ ಅವರು ಮೊದಲ ಬಲಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕಾನೂನು ತನ್ನದೇ ಆದಂತಹ ಕ್ರಮವನ್ನ ತೆಗೆದುಕೊಳ್ಳಬೇಕು. ಕಾನೂನಿನ ಮುಂದೆ ಯಾವುದೇ ಪಕ್ಷಪಾತ ಇಲ್ಲ. ಕಾನೂನು ತನ್ನ ಕ್ರಮವನ್ನ ಗಟ್ಟಿಯಾಗಿ ತಗೊಳ್ಬೇಕು ಅಷ್ಟೇ.